ಮೊಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ನಡುವೆ ಸುಳಿವಾತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ರಾಮನಾಥ ಅನ್ನುವಂಥ ವಚನಕಾರರ ನೆಲ ಇದು. ಮಹಿಳೆಯನ್ನ ಅತ್ಯಂತ ಘನತೆ ಗೌರವದಿಂದ ನೋಡಿದಂಥ ಈ ನೆಲದಲ್ಲಿ ಒಕ್ಕಲಿಗರ ಮುದ್ದಣ್ಣನ ಒಂದು ಬಹುದೊಡ್ಡ ಕೃಷಿ ಸಂಸ್ಕೃತಿಯ ನಾಡು ನಮ್ಮದು. ಇಂತಹ ನಾಡಿನೊಳಗ ಅನೇಕ ಜನ ಮಹಿಳೆಯರ ಜೀವನದ ಜೊತೆಗೆ ಚೆಲ್ಲಾಟ ಆಡಿದ ಪ್ರಕರಣ ಇಡೀ kannada ದ karnataka ವನ್ನೇ ತಲ್ಲಣಗೊಳಿಸುವಂಥ ಸಂಗತಿ. ಇಂತಹ ಸಂದರ್ಭದಲ್ಲಿ ಯಾರು ಮಹಿಳೆಯರ ಜೀವನದ ಜೊತೆ ಚೆಲ್ಲಾಟ ಆಡಿದಾರೋ ಅವರದು ತಪ್ಪು. ಅಧಿಕಾರ ಇದ್ದ ಕೂಡಲೇ, ಸಂಪತ್ತು ಇದ್ದ ಕೂಡಲೇ, ದರ್ಪ ಇದ್ದ ಕೂಡಲೇ ಪುರುಷ ಅಹಂಕಾರವನ್ನ ಇಟ್ಕೊಂಡು ಯಾರ ಜೊತೆಗಾದರೂ ಚೆಲ್ಲಾಟ ಆಡ್ಬೋದು, ಪಾಳೆಗಾರಿ ಕಪಿಮುಷ್ಟಿಯಿಂದ ಜನರನ್ನ ನುಂಗಿ ನೊಣಿಬೋದು ಅನ್ನುವಂಥ ದಿಮಾಕು, ಸರ್ವಾಧಿಕಾರ karnataka ಯಾವತ್ತೂ ಸಹಿಸಿಲ್ಲ, ಯಾವತ್ತೂ ಸಹಿಸಿಲ್ಲ. ಹಾಸನದ ನೆಲದಲ್ಲಿ ಇರುವಂಥ ಸಮಸ್ತ ಜನತೆಗೆ ನಾನು ವಿನಂತಿಯನ್ನ ಮಾಡ್ತೇನೆ. ನಾಳೆಯ ದಿನ ನಡೆಯುವಂತಹ ಈ ಪ್ರತಿಭಟನೆ ಇಡೀ karnataka ದ ಅಸ್ಮಿತೆಯ ಪ್ರತಿಭಟನೆ. ಈ ಪ್ರತಿಭಟನೆಗೆ ಜೀವಪರ ಎಲ್ಲ ಮನಸ್ಸುಗಳು ಭಾಗಿಯಾಗಬೇಕು ಅಂತ ನಾವು ನಿಮ್ಮಲ್ಲಿ ವಿನಂತಿಸ್ತಾ ಇದ್ದೀವಿ. ಯಾವ ಕಾರಣಕ್ಕೂ ಸಹಿತ ಅಧಿಕಾರದ ದರ್ಪದಲ್ಲಿ ಇದ್ದಂಥವರು ಏನಾದರೂ ಮಾಡಿದ್ರು ನಡೀತದೆ ಇದು ಅಂತ ಅನ್ನೋದು ಇಲ್ಲ, ಯಾವತ್ತೂ ಒಪ್ಪಿಲ್ಲ. ಮತ್ತು ಒಂದು ವೇಳೆ ಒಪ್ಪಿದ್ರೆ ಇದು ಇಡೀ karnataka ದ ಜನತೆಗೆ ಮಾಡುವಂತ ಅಪಮಾನ ಆಗ್ತದೆ. ಆದ್ದರಿಂದ ನಾಳೆ ನಡೆಯುವಂತ ಈ ಹೋರಾಟ ಸಮಸ್ತ ಜೀವಪರ ಹೋರಾಟ, ಎಲ್ಲರೂ ಘನತೆಯಿಂದ ಬದುಕಲಿಕ್ಕೆ ಸಾಧ್ಯ ಆಗಬೇಕು ಅನ್ನುವಂಥ ಒಂದು ಹೋರಾಟ, ಘನತೆಯ ಬದುಕಿಗಾಗಿ ಮತ್ತು ಮಹಿಳೆಯರ ಎಲ್ಲ ರೀತಿಯ ಹಕ್ಕುಗಳ ಒಂದು ದಮನ ಮಾಡುವುದನ್ನು ನಿಲ್ಲಿಸುವ ಸಲುವಾಗಿ ನಡೆಯುವಂಥ ಈ ಹೋರಾಟಕ್ಕೆ ನೀವೆಲ್ಲರೂ ಬರಬೇಕು ಅಂತ ನಾನು ಕೈ ಮುಗಿದು ವಿನಂತಿಯನ್ನ ಮಾಡ್ತೇನೆ. karnataka ದ ನೆಲ ಶರಣ, ಸೂಫಿ, ಸಂತ, ಅವಧೂತ, ಆರೂಢ ಎಲ್ಲ ಸಮಸ್ತ ಚಿಂತಕರ ನೆಲ. ಸೊ ಈ ನೆಲದಲ್ಲಿ ಯಾರೋ ತಮಗಿಷ್ಟ ಬಂದ ರೀತಿಯಲ್ಲಿ ಮಹಿಳೆಯರನ್ನ ಅಸಹಾಯಕತೆಗೆ ದೂಡಿ ಅವರನ್ನ ದುರ್ಬಳಕೆ ಮಾಡಿಕೊಂಡು ಮಹಿಳೆಯರನ್ನೇ ತಪ್ಪಿತಸ್ಥ ಸ್ಥಾನದಲ್ಲಿ ನಿಲ್ಲಿಸಿ ತಮ್ಮ ಸ್ವಾರ್ಥವನ್ನ ಮೆರೆಯುವಂಥ ಇದು ಬಹಳ ದೊಡ್ಡ ತಪ್ಪಿನ ಕೆಲಸ. ಆದ್ದರಿಂದ ತಪ್ಪಿತಸ್ಥರಿಗೆ ಶಿಕ್ಷೆ ಮಾಡಲಿಕ್ಕೆ ಮತ್ತು ಸಂತ್ರಸ್ತರ ಕಣ್ಣೀರನ್ನ ತೊಡೆದು ಧೈರ್ಯದಿಂದ ಬದುಕು ಕಟ್ಕೊಳ್ಳಿಕ್ಕೆ ನಾಳೆಯ ದಿನ ಒಂದು ಈ ಪ್ರತಿಭಟನೆಯನ್ನು ನಡೀತದೆ. ಸಮಸ್ತ ಜನತೆ ಬಂದು ಭಾಗವಹಿಸಬೇಕು ಅಂತ ನಾನು ವಿನಂತಿಯನ್ನ ಮಾಡ್ತೇನೆ.